ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi hassan. ರೇಷ್ಮೆ ಸೀರೆ ಎಲ್ಲ ಇತ್ತು ನಂದು ನಮ್ಮ ಅಮ್ಮಂದು. ಸೊ ಅದನ್ನೆಲ್ಲ ಇಲ್ಲಿ ಬಿಸಿಲಲ್ಲಿ ಸ್ವಲ್ಪ ಆರಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಟೆರೆಸ್ ಮೇಲೆ. ಸೊ ನನ್ನ ಹತ್ರ ಯಾವ್ಯಾವ ಥರ ರೇಷ್ಮೆ ಸ್ಯಾರಿ ಇದೆ, ಹಾಗೆ ನಮ್ಮ ಅಮ್ಮನ ರೇಷ್ಮೆ ಸ್ಯಾರಿ ಯಾವ್ದ್ಯಾವ್ದು ಎಲ್ಲದೂ ನಿಮಗೆ ಹೇಳ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಅಮ್ಮನ ಸ್ಯಾರಿ, ಇದು ಮೆರೂನ್ ಕಲರ್, ಇದು ನಮ್ಮ ಅಮ್ಮನ ಸ್ಯಾರಿ. ಹಾಗೆ ಇದು ನನ್ನ ಸ್ಯಾರಿ, ಇದು ಮದುವೆ ಟೈಮ್ನಲ್ಲಿ ತಗೊಂಡಿದ್ದು. ಇದು ಅಷ್ಟೇ, ಇದು ಅಮ್ಮನ ಸ್ಯಾರಿ. ಎಲ್ಲದನ್ನು ಈ ಥರ ಬಿಸಿಲಿನಲ್ಲಿ ಒಣಗಿಸೋದ್ರಿಂದ ಬಟ್ಟೆಗಳು ತೂತ್ ಬೀಳೋದು ಎಲ್ಲ ಕಮ್ಮಿ ಆಗುತ್ತೆ. ಹಾಗೇನೆ ಬಟ್ಟೆ ತುಂಬಾನೇ ಫ್ರೆಶ್ ಆಗಿರುತ್ತೆ. ಅದರಲ್ಲೂ ಅವಾಗ ಅವಾಗ ನಾವು ಈ ಥರ ಎಳೆ ಬಿಸಿಲಿನಲ್ಲೇ ಒಣಗಿಸ್ಬೇಕು. ತೀರಾ ಸುಟ್ಟು ಉರ್ದೋಗ್ತಾ ಇರೋ ಮಧ್ಯಾಹ್ನದ ಬಿಸಿಲಲ್ಲಿ ಒಣಗಿಸ್ಬಾರ್ದು. ಬೆಳಗಿನ ಜಾವ ಏನು ಬಿಸಿಲಿರುತ್ತೆ, ಒಂದು ನಾರ್ಮಲ್ ಬಿಸಿಲು, ಆ ಬಿಸಿಲಿನಲ್ಲಿ ಒಣಗಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ನಮ್ಮ ಫ್ಯಾಕ್ಟ್ರಿ ಆಂಟಿ, ಸೊ ನನಗೆ ಹೆಲ್ಪ್ ಮಾಡೋಕ್ಕೆ ಇವರು ಬಂದಿದ್ದಾರೆ ಇವತ್ತು. ಪೂರ್ತಿ ಇದನ್ನ ಎಲ್ಲದನ್ನು ಒಣಗಾಕ್ಬಿಟ್ಟು ನಾವು ಅದಾದ್ಮೇಲೆ ಎಲ್ಲದನ್ನು ಮಡಚಿ ನೀಟಾಗಿ ಗೋಡ್ರೇಜ್ನಲ್ಲಿ ಇಡಬೇಕು. ಹಾಗಾಗಿ ಇವತ್ತು ಬಿಸಿಲು ಸ್ವಲ್ಪ ಲೈಟಾಗಿತ್ತು, ತೀರಾ ಹೆವಿ ಬಿಸಿಲಿರ್ಲಿಲ್ಲ. ಹಂಗಾಗಿ ಇವತ್ತು ಟೆರೆಸ್ ಮೇಲೆ ಬಂದು ಎಲ್ಲ ರೇಷ್ಮೆ ಸೀರೆನೂ ಒಣಗಾಕ್ತಾ ಇದೀವಿ. ನಿಯರ್ಲಿ ನಂದೇ ಒಂದು ಇಪ್ಪತ್ತು ಸೀರೆ ಇದೆ, ಹಾಗೆ ನಮ್ಮ ಅಮ್ಮಂದು ಒಂದು ಮೂವತ್ತು ಸೀರೆ ಇದೆ. ಸೊ ಅದಷ್ಟನ್ನು ಇವಾಗ ಎಲ್ಲದನ್ನು ಒಣಗಾಕ್ಬೇಕು. ಇವಾಗ ಹಳೇ ಸ್ಯಾರಿಯಿಂದ ಹಿಡಿದು ಇವಾಗ ಹೊಸ್ದಾಗಿ ತಗೊಂಡಿರೋ ಸ್ಯಾರಿ ತನಕನೂ ಎಲ್ಲದನ್ನು ಒಣಗಾಕ್ಬೇಕು. ಸೊ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ ಒಣಗಾಕೋಕ್ಕೆ. ಇದರಲ್ಲಿ ನಂದು, ನಮ್ಮಮ್ಮಂದು ಇಬ್ರದ್ದು ಸ್ಯಾರಿಗಳು ಇದ್ದಾವೆ. ರೇಷ್ಮೆ ಬಿಸಿಲು ಲೈಟಾಗಿ ಇದ್ದಿದ್ರಿಂದ ಇವತ್ತೆಲ್ಲ ಅದನ್ನು ತಗೊಂಡು ಬಂದು ಈ ರೀತಿ ಬಿಸಿಲಿಗೆ ಹಾಕ್ತಾ ಇದ್ದೀವಿ. ವರ್ಷಕ್ಕೊಂದು ಎರಡು ಮೂರು ಸತಿ ಈ ಥರ ಬಿಸಿಲಲ್ಲಿ ಒಣಗಾಕೋದ್ರಿಂದ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ. ರೇಷ್ಮೆ ಸೀರೆಗಳು ತುಂಬಾ ಚೆನ್ನಾಗಿರುತ್ತೆ. ರೇಷ್ಮೆಗಳು ಏನು ತೂತು ಬೀಳಲ್ಲ, ಚೆನ್ನಾಗಿರುತ್ತೆ. ಯಾಕೆಂದರೆ ನಾವು ಒಂದಕ್ಕೊಂದು ಎಲ್ಲದನ್ನು ಜೋಡಿಸಿ ಈ ರೀತಿ ಬಟ್ಟೆನಲ್ಲಿ ಕಟ್ಬಿಟ್ಟು ಇಟ್ಟಿರ್ತೀವಿ ಗೋಡ್ರೇಜ್ನಲ್ಲಿ. ಹಂಗಾಗಿ ಅದು ಎಲ್ಲ ಒಂಥರ ಮುಕ್ ಮುಕ್ ವಾಸನೆ ಬಂದಿರುತ್ತೆ. ಹಂಗಾಗಿ ಈ ಥರ ಒಣಗಾಕೋದ್ರಿಂದ ಆ ವಾಸನೆ ಎಲ್ಲ ಹೋಗಿ ಚೆನ್ನಾಗಾಗುತ್ತೆ, ಫ್ರೆಶ್ ಆಗಿ ಇರುತ್ತೆ. ಇದೆಲ್ಲ ಒಣಗಾದ್ಮೇಲೆ ಮತ್ತೆ ಎಲ್ಲ ತೆಗೆದು ನೀಟಾಗಿ ಮಡ್ಚ್ಬಿಟ್ಟು ಇಡಬೇಕು. ನೋಡ್ತಾ ಇದ್ರೆ ಎಳೇ ಬಿಸಿಲು. ಈಗ ನಿಯರ್ಲಿ ಮಾರ್ನಿಂಗ್ ನೈನ್ ತರ್ಟಿ ಇದೆ. ನೈನ್ ತರ್ಟಿ ಬಿಸಿಲು ಹಿಂಗಿದೆ ನಮ್ಮೂರಿನಲ್ಲಿ. ಈಗ ಚಳಿ ಇದ್ದಿದ್ರಿಂದ ಬೆಳಗ್ಗೆ ಎಲ್ಲ ಫುಲ್ ಮಂಜು ಕವಿದಿತ್ತು, ಇವಾಗ ಬಿಸಿಲಿದೆ.
ಆಂಟಿ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ನನ್ನ ಮಗಳು ಫೇವ್ರೆಟ್ ಆಂಟಿ ಲೂಲು, ಅವ್ರ ಹೆಸರು ಲೀಲು, ನನ್ನ ಮಗಳು ಕರೆಯೋದು ಲೂಲು. ಇದು ಪಲಾವ್ ಎಲೆ, ನೀವು ನೋಡಿರ್ತೀರಾ ಎಲೆನ, ಪಲಾವ್ ಎಲೆ ಅಂತ ಹೇಳಿ. ಅದೇ ಇದು ಹಸಿದಿದು ಪಲಾವ್ ಎಲೆ. ಇದನ್ನ ತೊಳೆದು ಇವಾಗ ಒಣಗಿಸ್ಬೇಕು. ಪಲಾವ್ ಆಗ್ಲಿ ಬಿರಿಯಾನಿ ಆಗ್ಲಿ ಆ ಮಾಡಿದಾಗ ಇದನ್ನ ಒಂದು ಸ್ವಲ್ಪ ನಾವು ಹಾಕಿದ್ರೆ ಸೂಪರ್ ಆಗಿರೋ ಘಮ ಘಮ ಅನ್ನೋ ಒಂದು ಪಲಾವು, ಘಮ ಘಮ ಅಂತ ಇರೋ ಬಿರಿಯಾನಿ ಸೂಪರ್ ಟೇಸ್ಟಿ ಆಗಿರುತ್ತೆ. ಸೊ ಇದನ್ನ ಇವತ್ತು ತೊಳೆದು ಒಣಗಿಸ್ಬೇಕು ಅದನ್ನ. ಸೊ ಆಂಟಿ ಇವಾಗ ಇಲ್ಲೇ ಇರ್ತಾರೆ, ನಾವು ಮಾತ್ರ ಕೆಳಗೆ ಹೋಗ್ತಾ ಇದೀವಿ. ಇದಿಷ್ಟು ಸ್ಯಾರಿಗಳನ್ನ ಒಣಗ ಒಣಗಕ್ ಬಿಟ್ಟಿದೀವಿ. ಈಗ ಚೆನ್ನಾಗಿದೆ ಎಲ್ಲ ಒಣಗ್ಲಿ. ಆ, ಒಂದ್ ಸ್ವಲ್ಪ ಹೊತ್ತು, ಜಾಸ್ತಿ ಏನಿಲ್ಲ, ಒಂದು ಹಾಫ್ ಅನ್ ಅವರ್ ಒಣಗಿದ್ರೆ ಸಾಕು. ಎಳೆ ಬಿಸಿಲಿನಲ್ಲಿ ಒಂದು ಹಾಫ್ ಅನ್ ಅವರ್ ಒಣಗಿದ್ರೆ ಸಾಕು. ಅದಾದ್ಮೇಲೆ ಎಲ್ಲದನ್ನು ಮಡಚ್ಬಿಟ್ಟು ಗೋಡ್ರೇಜ್ನಲ್ಲಿ ಇಡೋದು ಅಷ್ಟೇನೆ, ಇನ್ನೇನು ಇಲ್ಲ. So okay.
ಅಷ್ಟೇ.